ಸಿದ್ದೇಶ್ವರ ಮನೆ ಕುಟುಂಬಕ್ಕಲ್ಲ, ರೇಣುಸ್ವಾಮಿಗಲ್ಲ, ಮೋದಿ ತಂದು ನಿಲ್ಸಿದ್ರು ಇವತ್ತು ಕಾಂಗ್ರೆಸ್ ದಾವಣಗೆರೆ ಜಿಲ್ಲೆ ಗೆಲ್ತದೆ ಅಂತ ಗೊತ್ತು. ಸೋಲು ನಾಳೆ ಸೋತ್ ಮೇಲೆ ನಮ್ಮಿಂದ ಸೋಲ್ತಂತ ಹೊಣೆ ಹೊತ್ಕೊಬಾರ್ದಂತ ಅಡ್ವಾನ್ಸ್ ಆಗಿ ಅವರು ಈ ತರ ಒಂದು ಪಿತೂರಿ ಮಾಡ್ತಾರೆ ಎಲ್ಲ ಒಗ್ಗಟ್ಟಾಗಿ. ಒಂದು ಎರಡನೇದವ್ರಿಗೆ ತಾಕತ್ತಿದ್ರೆ ಏನ್ ರೇಣುಕಸ್ವಾಮಿ ಟೀಮ್ ಅವ್ರಿಗೆ ತಾಕತ್ ಅನ್ನೋದಿದ್ರೆ ಬಿಜೆಪಿನ ಬೆಂಬಲಿಸಿ ಗೆಲ್ಸ್ಕೊಂಡ್ ಬರ್ಲಿ. ನಾನು ಚಾಲೆಂಜ್ ಮಾಡ್ತೀನಿ, ತಾಕತ್ತಿದ್ರೆ ಗೆಲ್ಸ್ಕೊಂಡ್ ಬರ್ಲಿ. ಅವ್ರೇನು ಬಿಜೆಪಿ ಗೆಲ್ಸಿದ್ರೆ ರಾಜೀನಾಮೆ ಕೊಡ್ತೀನಿ. ತಾಕತ್ತಿದ್ರೆ ಅವ್ರು ಒಗ್ಗಟ್ಟಾಗಿ ಗೆಲ್ಸ್ಕೊಂಡ್ ಬರಕ್ಕೆ ಹೇಳಿ. ಸೋಲ್ನ ಈ ರೀತಿನ ವಿಚತ್ರ ಏನಂತಾರ ಪದ ವಿಚಲಿತ ಆಗಿ ಈ ರೀತಿ ವ್ಯವಸ್ಥೆ ಮಾಡ್ಕೊಬಾರ್ದು ಬಿಜೆಪಿ.
ವಿಚಲಿತ.
ತಾಕತ್ತಿದ್ರೆ ಒಗ್ಗಟ್ಟಾಗ್ರಿ, ತಾಕತ್ತಿದ್ರೆ ಒಗ್ಗಟ್ಟಾಗಿ ಗೆಲ್ಸ್ಕೊಂಬರಿ, ನಾನು ರಾಜೀನಾಮೆ ಕೊಡ್ತೀನಿ.
ಅಲ್ಲ, ಈಗೇನಂದ್ರೆ ಅವರು ಸಪ್ರೇಟ್ ಕ್ಯಾಂಡಿಡೇಟ್ ಆಗಿ ಗೆಲ್ಲಿಸ್ತೀವಿ ಅಂತ ಅವರು ಸಪ್ರೇಟ್
ಅಲ್ಲ, ನೀವು ಏನೋ ಒಂದ್ ಮಾಡುವಂಗ್ ಕಾಣತ್ತೀರಿ
ಸಪ್ರೇಟ್ ಅಲ್ಲ, ಒಂದೇ ಕ್ಯಾಂಡಿಡೇಟ್ ಆಗಿ ಗೆಲ್ಸೋ
ಕ್ಯಾಂಡಿಡೇಟ್ ಆಗಿ.
ಡಾಕ್ಟ್ರೆ.
ತಾಕತ್ತಿಲ್ಲ. ಸಪ್ರೇಟ್ ಹಾಕಿ ಯಾಕೆ ಗೆಲ್ಸಕ್ ಹೋಗ್ತಾರೆ? ಆಮೇಲೆ ಅದೇ ನಾವು ಸಪ್ರೇಟ್ ಆದ್ವಿ, ನಾವು ಡಿವೈಡ್ ಆದ್ವಿ, ಕಾಂಗ್ರೆಸ್ ಗೆಲ್ತು ಅನ್ನೋದು ಬೇಡ. ನಮ್ ತಾಕತ್ತಲ್ಲಿ ನಾವು ಗೆಲ್ತೀವಿ, ತೋರಿಸ್ತೀವಿ. ಅವ್ರ್ಯಾರು ಒಗ್ಗಟ್ಟಾಗಿ ತಾಕತ್ತಿದ್ರೆ ನಮ್ಮ ಎದುರು ಚುನಾವಣೆ ಮಾಡಿ ಗೆಲ್ಲಿ, ನಾನು ರಾಜೀನಾಮೆ ಕೊಡ್ತೀನಿ. ಅವ್ರು ಯಾರು ಗೆದ್ರೆ ಬಿಜೆಪಿ ಅವರು
ಅಲ್ಲ, ಒಂದ್ ವೇಳೆ.
ಏನ್ ನೀವು ಅವ್ರನ್ನ ಒಗ್ಗಟ್ಟು ಮಾಡುವಂಗ್ ಕಾಣತ್ತೀರಿ.
ಯಾವುದೇ ಕಾರಣಕ್ಕೂ ಒಗ್ಗಟ್ಟಲ್ಲ. ಅವ್ರು ಏನ್ ತಲೆ ಕೆಳ ಮಾಡಿದ್ರು.